ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಗ್ರಾಮಸ್ಥರ ಸಂಪ್ರದಾಯದಂತೆ 108 ಕುಂಭಗಳ ಕುಂಭಮೇಳ ಆಚರಣೆ ಮಾಡಲಾಯಿತು. ಹೊರಮಠದಿಂದ ಒಳಮಠಕ್ಕೆ 108 ಕುಂಭಾಭಿಷೇಕದೊಂದಿಗೆ ಮುತ್ತೈದೆಯರು ಮಹಿಳೆಯರು ಆಗಮಿಸಿದರು. ಒಳಮಠ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಕ್ರಮಗಳನ್ನು ಮಾಡಲಾಯಿತು. ಜೊತೆಗೆ ಶ್ರೀ ಸ್ವಾಮಿಗೆ ಹೋಳಿಗೆ ಪ್ರಸಾದವನ್ನು ಕೂಡ ಭಕ್ತರು ಕಲ್ಪಿಸಿದರು. ಬಂದಂತಹ ಭಕ್ತರು ಪ್ರಸಾದವನ್ನು ಸ್ವೀಕರಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು ಅಂತ ಕಾರ್ಯನಿರ್ವಾಹಕ ಅಧಿಕಾರಿ ಎಚ್ ಗಂಗಾಧರಪ್ಪ ತಿಳಿಸಿದರು. ಸಂದರ್ಭದಲ್ಲಿ ಅವರು ಮಾತನಾಡಿದರು. ಅಧಿಕ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಸ್ವಾಮಿಯ ದರ್ಶನವನ್ನು ಪಡೆದಿದ್ದಾರೆ ಅನ್ನುವಂಥ ಮಾಹಿತಿ ನೀಡಿದರು. ಜೊತೆಗೆ ಅವರಿಗೆ ಆರೋಗ್ಯ ಐಶ್ವರ್ಯ ಕರುಣಿಸಲಿ ಅಂತ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯಲ್ಲಿ ಪ್ರಾರ್ಥಿಸಿಕೊಳ್ತೇನೆ ಅಂತ ತಿಳಿಸಿದರು. ಭಕ್ತರು ತನು ಮನ ಧನದೊಂದಿಗೆ ಸ್ವಾಮಿಗೆ ತಮ್ಮ ಸಮರ್ಪಣೆಯನ್ನು ನೀಡಿದ್ದಾರೆ. ದೇವಸ್ಥಾನಕ್ಕೆ ಅರ್ಪಿಸಿದ ಸಮರ್ಪಣೆಯನ್ನು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ, ಭಕ್ತರ ಅನುಕೂಲಕ್ಕಾಗಿ ಮೂಲಭೂತ ಸೌಲಭ್ಯ ಕಲ್ಪಿಸೋದಕ್ಕೆ ಉಪಯೋಗ ಮಾಡ್ತೇವೆ ಅಂತ ತಿಳಿಸಿದರು. ಯಾವುದೇ ರೀತಿಯಲ್ಲಿ ಸರ್ಕಾರಕ್ಕೆ ಕಳಿಸಲಾಗೋಲ್ಲ, ಬಂದಂಥ ಭಕ್ತರು ತಮ್ಮ ಹರಕೆಯನ್ನು ಅರ್ಪಿಸಬೇಕು ಅಂತ ವಿನಂತಿಸಿದರು. ಸಂದರ್ಭದಲ್ಲಿ ನಾಯಕನಹಟ್ಟಿ ಗ್ರಾಮಸ್ಥರು, ಸಂದರ್ಭದಲ್ಲಿ ದೇವಸ್ಥಾನ ಸಿಬ್ಬಂದಿ ವರ್ಗದವರು, ವೀರಗಾಸೆ ತಂಡದವರು, ಮಹಿಳೆಯರು ಇನ್ನು ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಹರೀಶ್ ನಾಯಕನಹಟ್ಟಿ.
ವಿಶೇಷ ಪ್ರಸಾದ ಇರೋದ್ರಿಂದ ಎಲ್ಲರೂ ಸ್ವೀಕರಿಸಿ ಹೋಗಬೇಕಾಗಿ ಎಲ್ಲ ಭಕ್ತಾದಿಗಳನ್ನ ಕೇಳ್ಕೊಳ್ತೀನಿ. ಈ ವರ್ಷ ಮಳೆ ಮತ್ತು ಬೆಳೆ ಎಲ್ಲ ಚೆನ್ನಾಗಿರೋದ್ರಿಂದ ಎಲ್ಲರಿಗೂ ಭಕ್ತರು ದೇವರು ಒಳ್ಳೇದು ಮಾಡಲಿ, ಅವರ ಆರೋಗ್ಯ ಐಶ್ವರ್ಯ ಕೊಡಲಿ. ಅವರಿಗೆ ಎಲ್ಲ ಭಕ್ತರು ಸಹ ತಮ್ಮ ತನುಮನ ಧನದೊಂದಿಗೆ ದೇವರಿಗೆ ತಮ್ಮ ಸಮರ್ಪಣೆಯನ್ನು ಅರ್ಪಿಸಬೇಕು. ದೇವರ ಬಂದ ಹಣವನ್ನು ದೇವಸ್ಥಾನದ ಉಪಯೋಗಕ್ಕೆ, ಭಕ್ತಾದಿಗಳ ಅನುಕೂಲಕ್ಕಾಗಿ ಮೂಲಭೂತ ಸೌಕರ್ಯ ಕಲ್ಪಿಸೋಕ್ಕೆ ನಾವು ಉಪಯೋಗಿಸ್ತೀವಿ. ಯಾವುದೇ ಹಣನ ನೇರವಾಗಿ ಸರ್ಕಾರಕ್ಕೆ ಕಳಿಸೋದಿಲ್ಲ ಅಂತ ಎಲ್ಲರೂ ಹೇಳ್ತಾ, ಎಲ್ಲರೂ ಸಹ ತಮ್ಮ ತನುಮನ ಧನದಿಂದ ಮನಸ ಒಂದಷ್ಟು ಅವರ ಕಾಯಕ, ಅವರ ಬೇಡಿಕೆ ಹರಕೆಯನ್ನು ಸಲ್ಲಿಸಬೇಕಾಗಿ ಎಲ್ಲ ಭಕ್ತರು ಕೇಳ್ಕೊಳ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಸರ್, ಕುಂಭಮೇಳದ ವಿಶೇಷ?
ಕುಂಭಮೇಳ ಸಂಪ್ರದಾಯ ನಮ್ಮ ಗುರು ತಿಪ್ಪೇರುದ್ರ ಸ್ವಾಮಿಯ ದೇವಸ್ಥಾನದಲ್ಲಿ ನಡೆದು ಬಂದ ಸಂಪ್ರದಾಯದಂತೆ ಪ್ರತಿ ವರ್ಷ ಅಮಾವಾಸ್ಯೆ ದಿನ, ಅಂದರೆ ಶ್ರಾವಣದ ಲಾಸ್ಟ್ ಅಮಾವಾಸ್ಯೆ ದಿನ ಕುಂಭಾಭಿಷೇಕವನ್ನು ಮುತ್ತೈದೆಯರು ಸಾಮಾನ್ಯವಾಗಿ ಎಲ್ಲ ಮುತ್ತೈದೆಯರು ಊರಿನ ಗ್ರಾಮಸ್ಥರೆಲ್ಲ ಸೇರಿ ಬಂದರೆ ನಮ್ಮ ಹಬ್ಬದ ಸಡಗರ ಕಾಣಲಿ ಅಂತೇಳಿ ಹಿಂದಿನವರು ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲ ವರ್ಷಕ್ಕೊಂದ್ಸರಿ ಎಲ್ಲ ಗುಂಪಾಗಿ ಸೇರಿ ತಮ್ಮ ಸಂಪ್ರದಾಯ, ನಮ್ಮ ಹಿಂದೂ ಸಂಪ್ರದಾಯದಂತೆ ಮಾಡ್ಕೊಂಡು ಬರ್ತಿದ್ದಾರೆ. ಎಲ್ಲರೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ತೀವಿ.
ಅದನ್ನು ನೀವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ?
ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
Okay, thank you.
Mahadeva ದೇವ ಏ ಶಂಭುವೇ, ಕಾಯವಿಲ್ಲದ ಪುರುಷನು ಕಸವಿಲ್ಲದ ಭೂಮಿಯಲ್ಲಿ, ಕಾಯವಿಲ್ಲದ ಪುರುಷನು ಕಸವಿಲ್ಲದ ಭೂಮಿಯಲ್ಲಿ, ಕಾಮಿತವಿಲ್ಲದ ಬೀಜವ ಬಿತ್ತಲು ಅದು ಅಂಕುರಿಸಿತು. ಎಲೆ ಎರಡಾಯಿತು, ಶಾಖೆ ಮೂರಾಯಿತು, ಕೊಂಬೆ ಆರಾಯಿತು, ಕಾಯಿ 216 ಆಯಿತು.